ಎಲ್ಲರ ಇರುವಂಥ ಸಂಶಯ ನನ್ನಲ್ಲಿ ಒಂದು ಇದೆ. ನಾವೆಲ್ಲರೂ ನಮ್ಮ ನಮ್ಮ ಕೆಲಸದಲ್ಲಿ ಹೊರಗೆ ಇರ್ತೇವೆ. ಮನೆಯಲ್ಲಿರುವ ಹೆಂಗಸರು ಹೆಚ್ಚಿನ ಅಂಶ ಉದ್ಯೋಗ ಅಥವಾ ಅವರವರ ಕಾರ್ಯನಿಮಿತ್ತ ಹೊರಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಸಮೀಕ್ಷೆಗೆ ನೀವು ಹೇಳಿದ ದೊಡ್ಡ ಕೆಲಸ, ಅವರ ಮೇಲೆ ದೊಡ್ಡ ಹೊರೆ ಉಂಟು. 1 ಗಂಟೆಯಲ್ಲಿ ಮಾಡುವಂಥ ಕೆಲಸವೂ ಅಲ್ಲ, ತುಂಬ ಅದಕ್ಕಿಂತಲೂ ಜಾಸ್ತಿ. ಅಂಥ ಮಹತ್ತರವಾದ ಜವಾಬ್ದಾರಿ ಅವರಿಗೆ ಕೊಟ್ಟಿದ್ದೆ, ಉತ್ತಮವಾದ ಕೆಲಸ. ಆದರೆ ಅವರು ಮನೆಗೆ ಬರುವಾಗ ನನ್ನ ಮನೆಯಲ್ಲಿ ಕೆಲಸದವರು ಅಥವಾ ವೃದ್ಧರು ಇದ್ದರೆ ಅವರಿಂದ ಮಾಹಿತಿ ಕೊಡಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭ ನಮ್ಮ ಕಾರ್ಯದರ್ಶಿಯವರು, ನಾನು ಬೇಗ ಬಂದಿದ್ದೆ, ತುಂಬ ಉತ್ತಮವಾದ ಮಾಹಿತಿಯನ್ನು ಕೊಟ್ಟರು. ಬೆಂಗಳೂರಿನಿಂದ ಬಂದಿದ್ದಾರೆ, ತುಂಬ ವಿವರವಾಗಿ ಕೊಟ್ಟರು. ಆದರೂ ನನ್ನ ಸಂಶಯವನ್ನು ಇಲ್ಲಿ ಬಹಿರಂಗವಾಗಿ ಎಲ್ಲರಿಗೂ ಅನ್ವಯ ಆಗುವಂತ ಹೇಳ್ತೀನಿ. ನಮ್ಮ ಮನೆಗೆ ಬಂದಾಗ ನಾನು ಇರುವುದಿಲ್ಲ, ನಾನು ಊರಿಡೀ ಸಂಚಾರ ಮಾಡ್ತಾ ಇರ್ತೇನೆ, ಮನೆಯವರು ಇರುವುದಿಲ್ಲ. ಆವಾಗ ಆ ಮಾಹಿತಿಗೆ ಬಂದವರು ಏನು ಮಾಡಬೇಕು? ಆವಾಗ ಹೇಳಿದ್ರು ಅವರು, ಅವರ ಒಂದು ಮೊಬೈಲ್ ನಂಬರನ್ನು, ಯಾರನ್ನು ಕಾಂಟ್ಯಾಕ್ಟ್ ಆಗಬೇಕಂತ ಮೊಬೈಲ್ ನಂಬರನ್ನು
ಮಾಹಿತಿ ಕೊಡ್ತಾರೆ ಇವಾಗ.
ವ್ಯವಸ್ಥೆಯನ್ನು ಮಾಡಿದರೆ ನಾವು ಮನೆಯಲ್ಲಿ ಇಲ್ಲದಿದ್ದರೂ ಆ ಸಂದರ್ಭದಲ್ಲಿ ನಾವು ಅವರ ಆ ಫೋನ್ ನಂಬರ್ ಯಾವ ನಂಬರ್ ಉಂಟು ಅಥವಾ ನಮ್ಮ ನಂಬರನ್ನು ಅವರು ತೆಕ್ಕೊಂಡಿದ್ದಾರ, ಪರಸ್ಪರ ವಿನಿಮಯ ಮಾಡಿಕೊಂಡು ನಾವು ಈ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಇನ್ನೊಂದು ನನ್ನ ಇದು ವೈಯಕ್ತಿಕ ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟದ್ದು. ನಾವು ಬಂಟ ನಾಡವರ ಜಾತಿಯವರು, ಬಂಟರು ಮತ್ತು ನಾಡವರು ಒಂದೇ. ನಮ್ಮ ಸಂಘ ಸ್ಥಾಪನೆಯಾಗಿ 120 ವರ್ಷ ಆಗ್ತಾ ಬಂತು. 120 ವರ್ಷದ ಹಿಂದೆ ಸಾಧಾರಣ ನಾವು ಮಾಡುವಾಗ ಬಂಟರ ಯಾನೆ ನಾಡವರು ಮಾತೃ ಸಂಘ ಅಂತಲೇ ರಿಜಿಸ್ಟರ್ ಆದದ್ದು. ನಾವು 4 ಹಿಂದುಳಿದ ಆಯೋಗಗಳ ಎದುರಿಗೆ ನಮ್ಮ ರೆಪ್ರೆಸೆಂಟೇಟಿವ್ ಅದೇ ಥರ ಕೊಟ್ಟಿದ್ದೇವೆ. ಇತ್ತೀಚೆಗೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಮ್ಮನ್ನು 2Aಯಲ್ಲಿ ಪರಿಗಣಿಸಬೇಕು, ನಾಡವರು ಬಂಟರು ಒಂದೇ ಎಂಬ ಮಾತನ್ನು ಕೊಟ್ಟಿದ್ದೇವೆ. ಆದರೆ ಈಗ ಕೇಳುವಾಗ ಬಂಟರು ಮತ್ತು ನಾಡವರು ಬೇರೆ ಬೇರೆ ಕೋಡ್ ನಂಬರ್ನಲ್ಲಿ ಇರುವುದರಿಂದ ಬಂಟ ಮತ್ತು ನಾಡ ಒಟ್ಟಾಗಿ ಸೇರಿಸಲಿಕ್ಕೆ ಆಗುವುದಿಲ್ಲ ಅಂತ ಒಂದು ಮಾತನ್ನು, ಮಾಹಿತಿಯನ್ನು ನಮಗೆ ಕೊಟ್ಟರು. ನಾವು ಎಲ್ಲ ಸಂಘದ, ರಾಜ್ಯದಲ್ಲಿರುವ ಎಲ್ಲ ಸಂಘಗಳಿಗೆ ಮಾಹಿತಿಯನ್ನು ಕಳಿಸಿದ್ದೇನೆ, ನೀವು ಬಂಟ ನಾಡವರು ಅಂತ ಕಳಿಸಿ ಅಂತ. ಈಗ ಅಲ್ಲಿ ಒಂದು ಗೊಂದಲ ಉಂಟಾಗ್ತದೆ, ಬಂಟ ನಾಡವ ಅಂತ ಒಟ್ಟಿಗೆ ಬರೆಯಲಿಕ್ಕೆ ಅವಕಾಶ ಇಲ್ಲ, ಅದರಲ್ಲಿ ಇತರೆ ಅಂತ ಒಂದು ಕಾಲಮ್ ಇದೆ, ಅದರಲ್ಲಿ ಮಾಡಿ ಅಂತ ಹೇಳಿದರು. ಆ ಇತರೆ ಅಂತ ಕಾಲಮ್ ನಮ್ಮಲ್ಲಿ ಮಾಡಿದರೆ ಅದು ಅಧಿಕೃತವಾಗ್ತದೆಯೋ ಇಲ್ಲವೋ ಅಂತ ಒಂದು ನನ್ನ ಒಂದು ಇತರ ಅಂತ ಕಾಲಮ್. ಆ ಇತರ ಕಾಲಮ್ನಲ್ಲಿ ನಾವು ಬಂಟ ನಾಡವರು ಅಂತ ಬರೆದರೆ ಅದು ಅಧಿಕೃತವೋ ಅಲ್ಲವೋ ಅಂತ ಒಂದು ಸಂಶಯ.
ಅಲ್ಲ, ನೀವು ನೋಟ್ ಮಾಡಿಡಿ, ಮತ್ತೆಲ್ಲ ಒಟ್ಟಿಗೆ ಉತ್ತರ ಕೊಡಿ. ನೆಕ್ಸ್ಟ್.
ಅಲ್ಲಲ್ಲ, ಅವರು ಹೇಳಿದ ಪ್ರಶ್ನೆಗೆ ಇತರ ಅಂತ ಹೇಳುವಾಗ ಬಂಟನಾಡವರ ಬರೀಲಿಕ್ಕೆ ಅವಕಾಶಗಳು ಇದೆಯಾ ನಾನು ತಿಳ್ಕೊಂಡ ಹಾಗೆ none of above all this, ಯಾವುದೂ ಇದಕ್ಕೆ
ಹೇಳ್ತಾರೆ.